ಸೊ ಏನು ಅಂತ
ರೆಟ್ರೋ ಲುಕ್ಕಲ್ಲಿ ಒಂದು.
ಹೌದೌದು, ಅದೇನೋ ಟ್ರೈ ಮಾಡ್ತಾ ಇರ್ತೀನಿ ನಾನು. ಅದೇನೋ ಅನ್ನಿಸ್ತು, ಆ ಗ್ಯಾಂಗ್ ಸಿಕ್ಕಿದ್ರು, ಏನೋ ಟ್ರೈ ಮಾಡೋಕು ತುಂಬ ದಿವಸ ಹೇಳ್ತಾಯಿದ್ರು. ಟೈಮ್ ಸಿಕ್ತು ಕರೆಕ್ಟಾಗಿ, ಗ್ಯಾಪ್ ಇತ್ತು ಎರಡು ಶೂಟಿಂಗ್ ಮಧ್ಯೆ, ಹಾಗಾಗಿ ಟ್ರೈ ಮಾಡಿದ್ವಿ. ಆ್ಯಂಡ್ ನಾನು ಅವ್ರಿಗೆ ಅದನ್ನೇ ಹೇಳಿದ್ದೆ, ನಾನು ಇಲ್ಲಿವರೆಗೂ ನೋಡದೇ ಇರೋ ರಮೇಶ್ ಬೇಕು, ಒಂದು ಸರ್ಪ್ರೈಸ್ ಇರಬೇಕು. ಅಂದರೆ ಜನ ಸರ್ಪ್ರೈಸ್ ಆಗೋದಿಲ್ಲ, ನಾನೇ ಸರ್ಪ್ರೈಸ್ ಆಗಬೇಕು ನಾನು ಮಾಡುವಂಥ ವಿಷಯಗಳು ಅಥವಾ ಅದರ ಬಗ್ಗೆ. ಹಾಗಾಗಿ ಆ ಹುಡುಗರು ಬಿಟ್ಟಿದ್ದೆ, ಏನೋ ಹೊಸದಾಗಿ ಟ್ರೈ ಮಾಡಿ ಅಂತ. ಸೊ ಅವರು ಡಿಸೈನ್ ಮಾಡಿದ ಕಾಸ್ಟ್ಯೂಮ್ಸ್ ಆಗಲಿ, ತೆಗೆದಿದ್ದ ಶಾರ್ಟ್ಸ್ ಆಗಲಿ ಎಲ್ಲ ಡಿಫ್ರೆಂಟ್ ಆಗಿತ್ತು. I just went with that.
Sir, ಏನಾದರೂ ರಿಯಾಲಿಟಿ ಶೋಗಳು ಬಿಗ್ ಬಾಸ್ ಆ್ಯಂಕರ್ ಚೇಂಜ್ ಆಗ್ತಾರೆ ಅನ್ನೋದಿದೆ. ಆ್ಯಂಕರ್ ಅಂದರೆ ನಮಗೆ ನೆನಪಾಗೋದು ಗಣೇಶ್ ಸರ್, ರಮೇಶ್ ಸರ್, Sudeep ಸರ್ ಬಿಟ್ಟರೆ. ಸೊ ನಿಮ್ಗೇನಾದ್ರು ಆಫರ್ ಬಂದಿದೆಯಾ, ಮಾಡ್ತೀರಾ?
ಇಲ್ಲ ಇಲ್ಲ, ಬಿಗ್ ಬಾಸ್ ಎಷ್ಟು ಚೆನ್ನಾಗಿ ಮಾಡ್ತೀಯಾರ Sudeep ಅವರು, ಆಗ ಆ್ಯಂಕರ್ ಅದ್ಭುತವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೆಲ್ಲ ಏನು ಮಾತುಕತೆ ನಡೆದಿಲ್ಲ ನಮ್ಮ ಹತ್ರ, ಯಾರು ಯಾವತ್ತೂ ಏನು ಬಂದಿಲ್ಲ. ನಮ್ಮ ಸೆಕ್ಟರ್ ಬೇರೆ, ನಾನು ಮಾಡ್ಕೊಂಬಂದ ವೀಕೆಂಡ್ ವಿತ್ ರಮೇಶ್ ಇರ್ಬೋದು. ನಾನು 15 ವರ್ಷದಿಂದ ಶೋಸ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಪ್ರೀತಿಯಿಂದ ರಮೇಶ್ ಆಯಿತು, ರಾಜಾರಾಣಿ ರಮೇಶ್ ಆಯಿತು, ಕನ್ನಡದ ಕೋಟ್ಯಾಧಿಪತಿ ಆಯಿತು, ವೀಕೆಂಡ್ ವಿತ್ ರಮೇಶ್ 5 ಸೀಸನ್ ಆಯಿತು, ಈಗ ಮಹಾನಟಿ ಆಯಿತು. ಹಾಗೆ ನಾನು ನನ್ನ ರೂಟಲ್ಲಿ ಹೋಗ್ತಾ ಇದ್ದೀನಿ. ಈ ಆಫರ್ ನನಗೇನು ಬಂದಿಲ್ಲ,
Sir, next weekend with Ramesh ಯಾವಾಗ ನೋಡಿ?
ಗೊತ್ತಿಲ್ಲ. ಜನ ಎಲ್ಲರೂ ಕೇಳ್ತಾನೆ ಇದ್ದಾರೆ, ಅದು ಚಾನಲ್ಗೆ ಬಿಟ್ಟಿದ್ದು. ಈಗ ನಾವು ಆಲ್ರೆಡಿ ಮಹಾನಟಿ ಬೇರೆ ಶುರು ಮಾಡಿದ್ದೀವಿ, ಸೊ ನೋಡಬೇಕು.
ಸರ್, ಈಗ ನೀವು ಅಂದರೆ ಭೂಮಿ ತಾಯಿಯ ಚೊಚ್ಚಲ ಮಗ ಸಿನಿಮಾ ಬಂದು ಸುಮಾರು 20.